ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಪೆದ್ದೂರು ಶಾಲೆಯಲ್ಲಿ ಹಿರಿಯ ವಕೀಲರಾದ ಶಂಕರಪ್ಪನವರ ಅರ್ಥಪೂರ್ಣ ಭಾಷಣ. ಸರ್ಕಾರಿ ಶಾಲೆಗಳ ಮಹತ್ವವನ್ನು ಸಾರಿ ಹೇಳಿದ ನ್ಯಾಯವಾದಿ. ಚಿಂತಾಮಣಿ ತಾಲೂಕಿನ ಪೆದ್ದೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹೈಕೋರ್ಟಿನ ಹಿರಿಯ ವಕೀಲರಾದ ಶಂಕರಪ್ಪನವರು ಅರ್ಥಪೂರ್ಣ ಭಾಷಣ ಮಾಡಿದರು. ಗ್ರಾಮದ ಸರ್ಕಾರಿ ಶಾಲೆಗೆ ಸುಣ್ಣ ಬಣ್ಣ ಹೊಡೆಸಿ ಗೋಡೆಗಳ ಮೇಲೆ ಸ್ವತಂತ್ರ ಹೋರಾಟಗಾರರ, ಕವಿಗಳ, ವಿಜ್ಞಾನಿಗಳ ಹಾಗೂ ಇತರೆ ಮಹನೀಯರ ಚಿತ್ರಗಳನ್ನು ಬಿಡಿಸಿ ಶಾಲಾ ಕಟ್ಟಡವನ್ನು ಸುಂದರವಾಗಿಸಲು ಸಹಕರಿಸುವುದರ ಜೊತೆಗೆ ಶಾಲೆಗೆ ಕಂಪ್ಯೂಟರ್ ಕೊಡುಗೆಯಾಗಿ ನೀಡಿರುವ ಹಿನ್ನೆಲೆಯಲ್ಲಿ ಶಾಲೆಯ ವತಿಯಿಂದ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿ ದಾನಿಗಳು ಹಾಗೂ ಹೈಕೋರ್ಟಿನ ಹಿರಿಯ ವಕೀಲರಾದ ಶ್ರೀಯುತ ಶಂಕರಪ್ಪ ಹಾಗೂ ಅವರ ಧರ್ಮಪತ್ನಿ ಜ್ಞಾನೇಶ್ವರಿರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನವನ್ನು ಸ್ವೀಕರಿಸಿದ ಶ್ರೀಯುತ ಶಂಕರಪ್ಪನವರು ಮಾತನಾಡಿ, ತನ್ನ ಬಾಲ್ಯದ ವ್ಯಾಸಂಗ, ಶಿಕ್ಷಣದ ಅವಶ್ಯಕತೆ, ಸರ್ಕಾರಿ ಶಾಲೆಗಳ ಮಹತ್ವ ಮುಂತಾದ ವಿಷಯಗಳ ಕುರಿತು ತಿಳಿಸಿದರಲ್ಲದೆ ಮುಂದಿನ ದಿನಗಳಲ್ಲಿಯೂ ಸಹ ಈ ಶಾಲೆಗೆ ಅಗತ್ಯ ನೆರವು ನೀಡುವುದಾಗಿ ನುಡಿದರು. ವಿದ್ಯಾರ್ಥಿಗಳು ಶ್ರದ್ಧಾಭಕ್ತಿಯಿಂದ ವ್ಯಾಸಂಗ ಮಾಡಬೇಕು, ಗುರು ಹಿರಿಯರನ್ನು ಗೌರವಿಸಬೇಕೆಂದು ಹೇಳಿದರಲ್ಲದೆ ಈ ಶಾಲೆಯ ಬೋಧಕ ಸಿಬ್ಬಂದಿಯವರ ಕರ್ತವ್ಯ ನಿಷ್ಠೆ ಹಾಗೂ ಸೇವಾ ಭಾವನೆಯ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಹಲವು ಸದಸ್ಯರು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಶಿಕ್ಷಕರ ಸಂಘದ ಅಧ್ಯಕ್ಷರು, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು, ಪೋಷಕರು ಮತ್ತು ಇತರೆ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಕ್ರಮ ಅಂದರೆ ದಾನಿಗಳ ಅಭಿನಂದನಾ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವಂತಹ ಎಲ್ಲ ಅತಿಥಿಗಳಿಗೂ ಹಾಗೂ ಪೋಷಕರಿಗೂ, ಪೆದ್ದೂರು ಗ್ರಾಮಸ್ಥರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಶುಭಾಶಯಗಳನ್ನ ಆತ್ಮೀಯವಾಗಿ ಕೋರುತ್ತಾ ಈಗ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾ ಇದ್ವಿ.
ಸುಂದರ ಸರಳ ಸಮಾರಂಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಇದೇ ಶಾಲೆಯ SDMC ಅಧ್ಯಕ್ಷರು ಬಹಳ ಸಹಕಾರ ಕೊಟ್ಟಿದ್ದಾರೆ. ಅಧ್ಯಕ್ಷರಾದಂತಹ ಶ್ರೀಯುತ ರೆಡ್ಡಪ್ಪ ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು, ಮುಖ್ಯ ಅತಿಥಿಗಳು, ಕೇಂದ್ರ ಬಿಂದುಗಳು, ಶಾಲೆ ಹಿತೈಷಿಗಳು ಆದಂತಹ ಹಿರಿಯ ವಕೀಲರು ಆದಂತಹ ಶ್ರೀಯುತ ಶಂಕರಪ್ಪ ಸರ್ ಅವರು ಪೆದ್ದೂರು, ಇವರಿಗೆ ಜೋರ ಚಪ್ಪಾಳೆಯೊಂದಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಹಾಗೆ ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಶಾಲೆಯ ಹಿತೈಷಿಗಳು, ನಮ್ಮ ಮಾತಿಗೆ ಪ್ರತಿ ಕಾರ್ಯಕ್ಕೂ ಹೋಗೊಟ್ಟು ಯಾವುದೇ ಸಂದರ್ಭದಲ್ಲಾದ್ರೂ ಸರಿ, ಸರ್ ಇಲ್ಲಿ ಬನ್ನಿ ಅಂದ್ರೆ ಸಾಕು, ಆತ್ಮೀಯವಾಗಿ ಬಂದು ನಮ್ಗೆ ಸಹಾಯ ಮಾಡುವಂತಹ ಹೃದಯ ಇರುವಂತಹ ವ್ಯಕ್ತಿಗಳು ಆದಂತಹ ಶ್ರೀಯುತ ಯರಪರೆಡ್ಡಿ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ ಮಿತ್ರರು, ಪ್ರಾಥಮಿಕ ಶಾಲಾ ಸಂಘದ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರಾದಂತಹ ಶ್ರೀಯುತ ರೇವಣಪ್ಪ ಸರ್ ಅವರು ಆಸೀನರಾಗಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇದೇ ಗ್ರಾಮದ ಹಿರಿಯರು, ಮುತ್ಸದ್ದಿಗಳು ಆದಂತಹ ನಾಗರಾಜ್ ರೆಡ್ಡಿ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಂತರ ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮ. ಈ ಉದ್ಘಾಟನಾ ಕಾರ್ಯಕ್ರಮವನ್ನ ನಮ್ಮ ಒಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಶ್ರೀ ಶಂಕರಪ್ಪ ಸರ್, ಹಿರಿಯ ವಕೀಲರು ಹಾಗೂ ದಾನಿಗಳಾದಂತಹ ಅವರು ನಡೆಸಿಕೊಡ್ಬೇಕು ಹಾಗೂ ಎಲ್ಲ ಅತಿಥಿಗಳು ಸಹ ಪಾಲ್ಗೊಳ್ಬೇಕಾಗಿ ಕಾರ್ಯಕ್ರಮದ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ. ಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಇಲ್ಲಿ ಬಿಲ್ಡಿಂಗು ನಿಮಗೆ ಇರೋಕ್ಕೆ ಜಾಗ ಇದೆ, ಓದೋಕ್ಕೆ ಟೇಬಲ್ ಇದೆ, ಕುರ್ಚಿ ಇದೆ. ಆದರೆ ನಾವು ಮೊದಲನೇ ಸಾರಿ ನಮ್ಮ ಊರ ಮುಂದೆ ಒಂದು ಸ್ಕೂಲ್ ಇತ್ತು. ಆ ಸ್ಕೂಲಲ್ಲಿ ನಾವು ಮಣ್ಣಲ್ಲಿ ಅ, ಆ, ಇ, ಈ ಬರಿತಾ ಇದ್ವಿ. ಆಮೇಲೆ ಆ ಬಾವಿಯಿಂದ ನೀರು ಸೇದ್ಕೊಂಡು ಬಂದು ಅಲ್ಲಿ ತರಕಾರಿ, ಹೂವು ಎರಡೂ ನಾವೇ ಬೆಳೆಸ್ತಾ ಇದ್ವಿ. ಕಸ ನಾವೇ ಹೊಡಿತಾ ಇದ್ವಿ. ಆದರೆ ಇವತ್ತು ಆ ಮಗು ಸ್ಕೂಲಲ್ಲಿ ಕಸ ಹೊಡೆದ್ರೆ ಅದಕ್ಕೆ ಫಿರ್ಯಾದಿ ಕೊಡ್ತಾರೆ ಪೇರೆಂಟ್ಸು. ಅವನು ಗಿಡ ಬೆಳೆಸಿದ್ರೆ ನೀವ್ಯಾಕೆ ಅವನ ಹತ್ರ ಕೆಲಸ ಮಾಡಿಸ್ತೀರಿ ಅಂತೇಳಿ ಫಿರ್ಯಾದಿ ಕೊಡ್ತಾರೆ. ಆದರೆ ಅದು ನಮಗೆ ಎಷ್ಟು ನಮ್ಮ ಜೀವನದಲ್ಲಿ ನಾವು ಇವತ್ತು ನಾನು ಎಷ್ಟೇ ವಕೀಲ, ದೊಡ್ಡ ವಕೀಲ ಆಗಿದ್ದರೂ ಕೂಡ, ಕನ್ಯಾಕುಮಾರಿಯಿಂದ ಕಾಶ್ಮೀರದಲ್ಲೂ ಕೇಸ್ ಮಾಡಿಕೊಂಡು ಬಂದಿದ್ದರೂ ಕೂಡ ಆ ಹಳೇ ನೆನಪು ಬರುತ್ತೆ ನನಗೆ. ಆವಾಗ ನಾನು ಹಿಂಗಿದ್ದೆ, ಅದು ಭಾಳ ಆವಾಗಲೇ ಸಂತೋಷ ಇತ್ತು. ಎಲ್ಲ ಹುಡುಗರ ಜೊತೆಯಲ್ಲಿ ಆಟ ಆಡ್ತಾಯಿದ್ವಿ. ಆದರೆ ಇವತ್ತು ಒಬ್ಬಂಟಿನಾಗೆ ನಾವು ಇದೆಲ್ಲ ಮಾಡಬೇಕಂತೇಳಿ ನಮಗೆ ನೋವಾಗುತ್ತೆ. ಅದರಿಂದ ಸ್ನೇಹಿತರೆ, ಇವತ್ತು ನಾನು ಎಷ್ಟೇ ಹಣ ಸಂಪಾದನೆ ಮಾಡ್ಬೋದು, ಅದು ನನ್ನ ಹಿಂದೆ ಬರೋದಿಲ್ಲ. ನನ್ನ ತಂದೆ ತಾಯಿ ನನಗೇನು ವಿದ್ಯೆ ಕಲಿಸಿದ್ದಾರೆ, ಆ ವಿದ್ಯೆಯಿಂದ ಇವತ್ತು ಇಡೀ ಪ್ರಪಂಚವನ್ನು ನಾವು ತಿರುಗುವಂಥ ಶಕ್ತಿ ನನ್ನ ತಂದೆ ತಾಯಿ ಕಲಿಸ್ಕೊಟ್ಟಿದ್ದಾರೆ ನಾನು ಈ ಊರಲ್ಲಿ. ಅದರಿಂದ ನೀವು, ನಾನು ಅಷ್ಟೇ ಹೇಳೋದು, ಈಗ ನಮಗೆ ಈ ವಿದ್ಯೆಗೆ ನಾವು ಏನು ದಾನ ಮಾಡ್ತೀವಿ, ಆ ವಿದ್ಯೆಗೆ ದಾನ ಮಾಡುವಷ್ಟು ಬೇರೆ ಯಾವುದೇ ದಾನನೂ ಶ್ರೇಷ್ಠ ಅಲ್ಲ. ವಿದ್ಯೆ ದಾನ ಅಷ್ಟು ಶ್ರೇಷ್ಠ. ಯಾವತ್ತು ಇಲ್ಲಿ ನಾವು 23 ಜನ ಮಕ್ಕಳಿದ್ದರು. ನಾನು ಹೇಳಿದೆ ಆವಾಗ ಮೇಷ್ಟ್ರಿಗೆ, ಸ್ವಲ್ಪ ಡೆವಲಪ್ ಮಾಡಿ, ನನ್ನಿಂದ ಏನು ಸಹಾಯ ಬೇಕೋ ನಾನು ಮಾಡ್ತೀನಿ ಅಂತ. ಅವರು ಮಾಡೋಕ್ಕಾಗಲಿಲ್ಲ, ಅವರು ಟ್ರಾನ್ಸ್ಫರ್ ಆದರು. ಈ ಮೇಷ್ಟ್ರು ಬಂದರು, ಮೇಷ್ಟ್ರೆ ಈ ಶಾಲೆಗೆ ನಾವೆಲ್ಲ ಇಲ್ಲಿ ಓದಿ ಈ ಊರಿಂದ ಓದು ಹೋಗಿರೋರು, ನೀವು ಇನ್ನೂ ಹೆಚ್ಚಿಗೆ ಈ ವಿದ್ಯಾರ್ಥಿಗಳನ್ನು ಸೇರಿಸೋಕ್ಕೋಸ್ಕರ ಏನೇನು ಸವಲತ್ತುಗಳು ಬೇಕೋ ಅದು ನಾನು ಮಾಡ್ತೀನಿ ಅಂತ ಅವರಿಗೆ ಹೇಳಿದೆ. ಇವತ್ತು 23 ಇದ್ದಿದ್ದಂಥ ಮಕ್ಕಳನ್ನು 55 ಮಾಡಿದ್ದಾರೆ, 55 ಜನ ಮಾಡಿದ್ದಾರೆ. ಇಲ್ಲಿರುವಂಥ ಸ್ಟಾಫು ಎಷ್ಟು ಚೆನ್ನಾಗಿ ಅವರು ಒಡಂಬಡಿಕೆಯಿಂದ ಕೆಲಸ ಮಾಡ್ತಾರೆ ಅಂದರೆ ಅವ್ರಿಗೆ ಬೇರೆ ಏನಿಲ್ಲ, ಇಲ್ಲಿ ವಿದ್ಯಾರ್ಥಿ ಮುಂದೆ ಬರಬೇಕು, ಅವ್ರು ಹೆಚ್ಚಿಗೆ ವಿದ್ಯೆ ಕಲಿಸ್ಬೇಕು. ಆ ಸಹಕಾರ ಇಲ್ಲಿರುವಂಥ ಈ ಟೀಚರ್ಸ್ನ ಅವರೆಲ್ಲರೂ ಕೂಡ ಒಟ್ಟಿಗೆ ಇವತ್ತು ಕೆಲಸ ಮಾಡಿದ್ದಕ್ಕೆ ಇಲ್ಲಿ 55 ಜನ ನೀವು ಸೇರಿದ್ದೀರಿ. ಅದರಿಂದ ನೀವು ಗೊತ್ತು ನಿಮಗೆ, ನಾನು PUC fail ಆಗಿದ್ದೆ. ಆಗ ಈ ಬಿಲ್ಡಿಂಗು ಕಾಂಟ್ರಾಕ್ಟ್ ತೆಗಿರೋರು ಪೂರ್ತಿ ಮಾಡಲಿಲ್ಲ, ಬರೀ ಇದನ್ನು ಕಲ್ಲೆತ್ತಿ ಬಿಟ್ಬಿಟ್ರು. ಆಮೇಲೆ ಇಲ್ಲಿ BDO Arasayya ಅಂತಿದ್ದರು, ಅವರು ಕರೆಸಿದ. ನಾನು ಕೇಳಿದೆ, ಸರ್ ನಮ್ಮೂರಲ್ಲಿ ಸ್ಕೂಲ್ ಬಿಲ್ಡಿಂಗ್ ನಿಂತೋಗಿದೆ, ನೀವು ಬಿಲ್ ಕೊಡಿ ಅಂತ. ಬಿಲ್ ಕೊಡೋಕ್ಕೆ ಅಲ್ಲಿ ಕೆಲಸ ಮಾಡೋರೇ ಇಲ್ಲಪ್ಪ, ನಾವೇನು ಮಾಡೋದು ಅಂತ. ಆಗ ನಾನು ಕ್ಲಾಸ್ D contract licence ತಗೊಂಡು ಇಲ್ಲಿ GN Sriram Reddy ಅಂತ ಲೆವೆಲ್ ವರ್ಕರ್ ಇದ್ದಾರೆ ನಮ್ಮೂರಿನವರೇ, ಈಗ ಬೆಂಗಳೂರಲ್ಲಿದ್ದಾರೆ, ಇವರ ಅಣ್ಣ. ಆಮೇಲೆ ಸುಬ್ಬಾರೆಡ್ಡಿ ಅಂತ ಅಲ್ಲಿ ಇಲ್ಲೇ ನನ್ನ ಕ್ಲಾಸ್ ನನ್ನ ಜೊತೆಯಲ್ಲಿ ಓದ್ದವನು 7ನೇ ಕ್ಲಾಸ್ವರೆಗೂ. ಅವರೆಲ್ಲ ನಾವು ಹುಡುಗರಿಗೆ ಕೂತ್ಕೊಂಡು ಹೋಗಿ ಆಂಧ್ರದಲ್ಲಿ ಹೋಗಿ ಸುಣ್ಣ ತಂದ್ವಿ. 2 ಟ್ಯಾಕ್ಟ್ರ್ ಸುಣ್ಣ ತಂದು ಅದನ್ನು ಬಳಸಿ ಇವತ್ತು ಈ ಸ್ಕೂಲು ನಿಂತಿದೆ. ಅದರಿಂದ ಯಾಕಂದರೆ ನನಗೇನು ಒಂದು ಸ್ಕೂಲ್ ಬೆಳೆದರೆ ಸಂಸ್ಕಾರ ಬೆಳೆಯುತ್ತೆ, ಊರಲ್ಲಿ ಹುಡುಗರು ಮೇಲೆ ಬರ್ತಾರೆ. ಯಾವತ್ತೂ ನಾನು ಎಲ್ಲೋದ್ರೂ ಹೇಳ್ತೀನಿ, ಟಿ ಚೆನ್ನಯ್ಯ ಅಂತ ನಮ್ಮಲ್ಲಿ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿದ್ದರು 1956ನೇ ಇಸ್ವಿಯಲ್ಲಿ. ಅವರು ಮೈಸೂರು ಮಹಾರಾಜವರು ಅವ್ರನ್ನ ಮಿನಿಸ್ಟ್ರಾಗಿ ನೇಮಕ ಮಾಡಿದ್ರು. ಆಗ ಚೆಂಗಲರಾಯ ರೆಡ್ಡಿ, ನಮ್ಮ ಜಿಲ್ಲೆಯ ಚೆಂಗಲರಾಯ ರೆಡ್ಡಿ ಮುಖ್ಯಮಂತ್ರಿ ಆಗಿದ್ದರು. ಆ ಟಿ ಚೆನ್ನಯ್ಯ ಎಂಥ ಕೆಲಸ ಮಾಡಿ, ಅವ್ರಿಗೆ ಇವತ್ತು ಇರೋಕ್ಕೆ ಮನೆ ಇಲ್ಲ. ಅವ್ರ ಮಗಳು ನನ್ನ ಜೊತೆಯಲ್ಲಿ PUC ಕೋಲಾರಲ್ಲಿ ಓದಿದವಳು. ಆ ಚೆನ್ನಯ್ಯ ಅವರು ಒಂದು ಬಡವರಿಗೆ ಹೆಂಗೆ ವಿದ್ಯೆ ಕಲಿಸ್ಬೇಕು, ಯಾಕಂದರೆ 100 ಎಕರೆ ಇರುವ ರೈತನು ಮಗನೂ ಕೂಡ ಓದೋಕ್ಕಾಗಲ್ಲ. ಆದರೆ ಅವರೊಂದು ಪ್ಲ್ಯಾನ್ ಮಾಡಿದ್ರು. ಒಂದು SC/ST hostel, ಒಂದು BCM hostel, 2 ಹಾಸ್ಟ್ಲನ್ನು ಮಾಡಿದ್ರು. ಪ್ರತಿಯೊಂದು ತಾಲೂಕಲ್ಲೂ ಕೂಡ ಒಂದು SC/ST hostel, ಒಂದು BCM hostel ಮಾಡಿದ್ರು. ಚಿಂತಾಮಣಿಯಲ್ಲಿ BCM hostel, ಒಂದು SC/ST hostel ಮಾಡಿದ್ರು. ನಾವೆಲ್ಲ ನಮ್ಮ ತಂದೆ ಅವ್ರಿಗೆ ಆಗಲ್ಲ, ಹಣ ಓದ್ಸೋಕ್ಕಾಗಲ್ಲ, ವಿದ್ಯೆ ಕೊಡ್ಸೋಕ್ಕಾಗಲ್ಲ. ಆ ಬ್ಯಾಕ್ವರ್ಡ್ ಕಮ್ಯುನಿಟಿ ಹಾಸ್ಟ್ಲಲ್ಲಿ ನಾನು ನಮ್ಮೂರಿನವರು ಇನ್ನೂ ಇಬ್ಬರು ನಾವು ಅಲ್ಲಿ ಸೇರಿಕೊಂಡಿದ್ವಿ ಹಾಸ್ಟ್ಲಲ್ಲಿ ಸೇರಿ. ಇವತ್ತು ಆ ಹಾಸ್ಟ್ಲನ್ನೇ ಎಲ್ಲೋದ್ರೂ ಹೇಳ್ತೀನಿ, ಆ ಚೆನ್ನಯ್ಯ ಯಾವುದೇ ಇರ್ಬೋದು, ಆದರೆ ಅವರ ದೃಷ್ಟಿ ಇದೆ ನೋಡಿ, ಆ ದೃಷ್ಟಿಕೋನ ಇವತ್ತು ನಾನು ಹಾಸ್ಟ್ಲ್ ಮಾಡಿದರೆ ಬಡರ ರೈತರ ಮಕ್ಕಳು ಬಂದು ಚಿಂತಾಮಣಿ ಟೌನ್ನಲ್ಲಿ ಇದ್ದು ವಿದ್ಯೆ ಮುಂದುವರಿಸ್ತಾರೆ ಅಂತ ಆ ಒಂದು ದೃಷ್ಟಿಕೋನ ಇದೆಯಲ್ಲ, ಆ ದೃಷ್ಟಿಕೋನದಿಂದ ಇವತ್ತು ನಾನು ಕೂಡ ನಿಮ್ಮ ಥರನೇ ಬಡವ ಮನೆಯಿಂದ ಹೋದವನು, ನಾನು ವಿದ್ಯೆ ಕಲಿತು ಇವತ್ತು ಬೆಳೆದಿದ್ದೀನಿ. ಆದರೆ ಬೆಳೆದಿದ್ದೀನಿ ಅಂಥೇಳಿ ನನ್ನ ಹಿಂದಿನ ಅನ್ನು ಮರೆಯೋಕ್ಕಾಗೋದಿಲ್ಲ. ಸೊ ಅದರಿಂದ ನೀವು ಹೇಳಿದೆ ಮೇಷ್ಟ್ರಿಗೆ, ಮೇಷ್ಟ್ರೆ ಸ್ಕೂಲ್ಗೆ ಏನು ಬೇಕೋ ಹೇಳಿ, ಅದನ್ನೆಲ್ಲ ನಮ್ಮ ಆದಷ್ಟು ನಾನು ಮಾಡ್ತೀನಿ ಅಂತ. ಅದಕ್ಕೆ ನಾನು ಒಬ್ಬನೇ ಮಾಡೋಕ್ಕಾಗಲ್ಲ, ಯಾಕಂದರೆ ನಿಮಗೆ ಗೊತ್ತಿದೆ ನಮ್ಮ ಜೊತೆ ಇನ್ನೊಬ್ಬರು ನಮ್ಮ ಸಹಪಾಠಿ ಇದ್ದಾರೆ, ಅವ್ರದ್ದು ಸಹಕಾರನೂ ಬೇಕು. ಯಾಕಂದರೆ ಇಷ್ಟು ವರ್ಷ ಆಯಿತು, ಇನ್ನೇನು ನಮ್ಮ ಮಗ ಈಗ ಅವರು ಹೊರದೇಶದಲ್ಲಿದ್ದಾರೆ, ಇನ್ನು ಮಗಳು ಅವರು ಸೆಟ್ಲಾಗಿದ್ದಾರೆ, ನಮಗೇನು ಇದಿಲ್ಲ. ಅಟ್ಲೀಸ್ಟ್ ಕನಿಷ್ಠ ನಿಮ್ಮ ಸಹಕಾರ, ಮೇಷ್ಟ್ರ ಸಹಕಾರದಿಂದ ಈ ಒಂದು ಸ್ಕೂಲನ್ನು ನಾವು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಮಾಡಬೇಕು ಅಂತ ಅವ್ರು ಹೇಳಿದ್ರು. ವರ್ಷ ವರ್ಷ ಒಂದು ಹೋದ ಸರಿ ಕೇಳಿದ್ರು, ಅದು ಕೊಡಿಸಿದೆ. ಈ ವರ್ಷ ಪೇಂಟ್ ಹೊಡಿಸಿದ ಮೇಲೆ ಅವ್ರು ಹೇಳಿದ್ರು, ಸರ್ ನಮಗೊಂದು ಕಂಪ್ಯೂಟ್ರ್ ಕೊಡಿಸಿ ಅಂತ. ಎರಡೂ ಒಂದೇ ಸರಿ ಕೇಳ್ತೀರ ಮೇಷ್ಟ್ರೆ ಅಂತ. ಆಯಿತು, ಕಂಪ್ಯೂಟ್ರೂ ತಂದಿದ್ದೀನಿ, ಕಂಪ್ಯೂಟ್ರು ಕೊಟ್ಟೋಗ್ತೀನಿ. ಅದರಿಂದ ನೀವು ಭಾಳ ಚೆನ್ನಾಗಿ ಓದಿದ್ರೆ ನಿಮಗೆ ಇಲ್ಲಿ ಯಾರಾದರೂ ಬಡವರಿದ್ದು ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು ಅಂದರೆ ಅದಕ್ಕೆ ಏನು ಬೇಕು ಅಂತ ನಾನು ಸಹಕಾರ ಮಾಡ್ತೀನಿ. ಒಳ್ಳೆಯ ವಿದ್ಯಾ ನೀವು ಓದಬೇಕು, ಯಾಕಂದರೆ ಯಾರ್ಯಾರು ಏನಾಗ್ತಾರಂತ ಗೊತ್ತಿಲ್ಲ. ನನ್ನ ಜೊತೆಯಲ್ಲಿ ಓದೋರು ಅಸಿಸ್ಟೆಂಟ್ ಕಮಿಷನರ್ ಆದರು, IG ಆದರು, ಆಮೇಲೆ DC ಆದರು, ನನ್ನ ಜೊತೆಯಲ್ಲೇ ಓದೋರು ಕೋಲಾರಲ್ಲಿ. ಅದರಿಂದ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೋ ಅಂತ ಹೇಳೋಕ್ಕಾಗೋದಿಲ್ಲ. ಅದರಿಂದ ಈ ವಿದ್ಯೆ ಇದೆ ನೋಡಿ, ಇದಕ್ಕಂಥ ದಾನ ಯಾವುದೂ ಇಲ್ಲ ನೋಡಿ. ನೀವೆಲ್ಲ ಇಂಗ್ಲೀಷ್ ಮೀಡಿಯಮ್ ಇಲ್ಲ ಅಂತ ಊರು ಬಿಟ್ಟು ಬೇರೆ ಊರಿಗೆ ಹೋಗ್ತೀರಿ. ಈಗ ಸರ್ಕಾರದವರು ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ಲ ಸ್ಕೂಲಲ್ಲೂ ಇಂಗ್ಲೀಷ್ ಮೀಡಿಯಮ್ ತೆರೀಬೇಕು ಅಂತೇಳಿ ಇವತ್ತು ಇದೇ ತಾಲೂಕಿನ ಒಬ್ಬ ವಿದ್ಯಾಮಂತ್ರಿ ಆಗಿದ್ದಾರೆ. ಅವರು ಕೂಡ ನೋಡಿ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಗೌರ್ಮೆಂಟ್ ಸ್ಕೂಲಲ್ಲಿ ಇಂಗ್ಲೀಷ್ ಮೀಡಿಯಮ್ ಮಾಡಬೇಕು ಅಂತೇಳಿ ಕಡ್ಡಾಯ ಮಾಡಿದ್ದಾರೆ. ಸೊ ಆದ್ದರಿಂದ ನೀವು ಇಂಗ್ಲೀಷ್ ಮೀಡಿಯಮ್ ಚಿಂತಾಮಣಿಗೆ ಹುಡ್ಕೊಂಡು ಹೋಗಬೇಕಾಗಿಲ್ಲ, ಇಲ್ಲೇ ಇಂಗ್ಲೀಷ್ ಮೀಡಿಯಮ್ ತೆರೀತಾ ಇದ್ದಾರೆ. ಆದ್ದರಿಂದ ಎಲ್ಲ ಹೇಳಿ, ಯಾಕಂದರೆ ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಶಾಲೆ ಇವೆರಡೂ ಒಳ್ಳೆ ಎಕ್ಸ್ಪರ್ಟ್ಸ್ ಇರ್ತಾರೆ. ಅಂದರೆ ಒಳ್ಳೆ ಉತ್ತೀರ್ಣ ಪಡೆದವರು, ಪಾಠ ಹೇಳೋರು. ನಿಮಗೆ ಸರ್ಕಾರ ಸ್ಕೂಲಲ್ಲಿ ಹೇಳಿದಂಥ ಪಾಠ ನಿಮಗೆ ಇದರಲ್ಲಿ ಹೇಳೋದಿಲ್ಲ, ಪ್ರೈವೇಟ್ ಸ್ಕೂಲಲ್ಲಿ ಇರೋದಿಲ್ಲ. ಅದೇ ರೀತಿ ನೀವು ಸರ್ಕಾರಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಇರುವಂಥ ಡಾಕ್ಟರ್ಸ್ಗಿಂತ ಬೇರೆ ಎಂಥ ಡಾಕ್ಟರ್ಸು ಇರುವುದಿಲ್ಲ. ಅವರು ಅಂದರೆ ನಿಮಗೆ ಸರ್ಕಾರ ಅಂದ ತಕ್ಷಣ ಒಂಥರ ನಮಗೇನೋ ಅದು ಅಲ್ಲೇನು ಇರುವುದಿಲ್ಲ ಅಂತ ತಪ್ಪದು, ತಪ್ಪು ತಿಳುವಳಿಕೆ ನಮಗೆ. ಅಲ್ಲೂ ಒಳ್ಳೆ ಡಾಕ್ಟರ್ಸ್ ಇರ್ತಾರೆ, ಅದೇ ರೀತಿ ಇಲ್ಲೂ ಕೂಡ ಒಳ್ಳೆ ಮಾಸ್ಟರ್ಸ್ ಇದ್ದಾರೆ. ಇದೊಂದು ನಿದರ್ಶನ ಇವತ್ತು ನಮ್ಮೂರಲ್ಲಿ.
ಇಷ್ಟು ಜನ, ನಾಲ್ಕು ಜನ ಮಾಸ್ಟರ್ಸ್ಗಳು, ಅವರು ಬೆಳಗ್ಗಿಂದ ಸಾಯಂಕಾಲವರೆಗೂ ನಿಮ್ಮ ಜೊತೆ ಇದ್ಕೊಂಡು ಯಾವ್ಯಾವ ಹುಡುಗ ನೋಡಿ, ನೀವು ಕೇರಳದಲ್ಲಿ ಗೌರ್ಮೆಂಟ್ನವರು ಒಂದು ಪಾಲಿಸಿ ತಂದಿದ್ದಾರೆ. ಈಗ ಹಿಂದೆ ಟೇಬಲ್ಲು, ಮುಂದೆ ಟೇಬಲ್ಲು, ಕೊನೆ ಟೇಬಲ್ ಅಂತಿಲ್ಲ, ಎಲ್ಲರ ಮುಂದೆನೂ ಒಂದು ಆ ಸ್ಟೂಡೆಂಟ್ ಕಾಣಬೇಕು ಅಂತೇಳಿ ಮೊಟ್ಟ ಮೊದಲನೇ ಸಾರಿ ಪೆದ್ದೂರಲ್ಲಿ ಆ ಮಾಸ್ಟ್ಗೆ ಹೇಳಿದೆ, ಮಾಸ್ಟ್ರೇ ಇದು ಮಾಡಬೇಕು ಅಂತ. ಅದು ಮಾಡಿ ಈಗ ಎಲ್ಲ ಆ ಶಾಲೆಯಲ್ಲಿ ನೋಡಿ ಎಲ್ಲರೂ ಕಾಣ್ತೀರಿ ಮೇಷ್ಟ್ರಿಗೆ. ಸೊ ಅದಕ್ಕೋಸ್ಕರ ಅದೆಲ್ಲ ಮಾಡಿದ್ದಾರೆ. ನಾನು ಇದೇ ರೀತಿ ನೀವು ಇನ್ನೂ ಹೆಚ್ಚಿಗೆ ನಮ್ಮ ಸ್ಕೂಲಲ್ಲಿ, ಪೆದ್ದೂರಲ್ಲಿರುವಂಥ ಸ್ಕೂಲ್ ಇನ್ನೂ ಹೆಚ್ಚಿಗೆ ಬೆಳೆಸ್ತೀರಿ ಅಂತ ಹೇಳ್ತಾ, ನಮ್ಮದು ಏನಾದರೂ ಸಹಕಾರ ಇದ್ದರೂ ಕೂಡ, ಯಾವುದೇ ವೇಳೆಯಲ್ಲಿ ಹೇಳಿದ್ರು ಕೂಡ ಆದಷ್ಟು ನಾನು ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಒಂದು ಹೇಳ್ತೀನಿ, ನಾವು ನಮ್ಮದು ನಾಲ್ಕು ಸ್ಕೂಲ್ ಇದೆ ಬೆಂಗಳೂರಲ್ಲಿ. ನಾವು ಒಂದು ಪೈಸಾ ಫೀಸ್ ತಗೊಳ್ಳಲ್ಲ. ಬ್ಲೈಂಡ್ ಸ್ಕೂಲ್ ಇದೆ, ಡೆಮ್ ಅಂಡ್ ಡೆಫ್ ಇದೆ, ಮೂಕರು, ಕಿವಿ ಕೇಳಲ್ಲ, ಆಮೇಲೆ ತಿಂದು ಮಗು ಹಿಂಗೇ ಮಲಗಿರುತ್ತೆ ಅಂಥವ್ರು ಇದ್ದಾರೆ. ಇವರು ನಮ್ಮ ಶ್ರೀಮತಿಯವರು ಒಬ್ಬ ಟ್ರಸ್ಟಿ, ನಾನು ಚೇರ್ಮನ್. 5 ಪೈಸಾ ತಗೊಳ್ಳಲ್ಲ ನಾವು. ಮೊಟ್ಟ ಮೊದಲನೇ ಕಿವಿಡಿ, ಮೂಕ, ಆಮೇಲೆ ಮಾತು ಬರಲ್ಲ, ಕಣ್ಣು ಕಾಣಲ್ಲ. ಮೊಟ್ಟ ಮೊದಲನೇ ವಿದ್ಯಾರ್ಥಿನಿ ಮೈಸೂರು ಯೂನಿವರ್ಸಿಟಿಯಲ್ಲಿ PhD ಮಾಡಿ ಚಿನ್ನ ಪದಕ ಗಳಿಸಿದ್ದಾಳೆ. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕರೆಸಿ ಡೆಲ್ಲಿಗೆ ಅವ್ರಿಗೆ ಚಿನ್ನ ಪದಕ ಕೊಟ್ಟರು. 25 ವರ್ಷ ಆದಮೇಲೆ ಹೆಂಗೆ ನಮಗೆ ಎಷ್ಟು ಸಂತೋಷ ಆಗತ್ತೆ. ಈಗ ಅದೇ ಮಗು, ಹೆಣ್ಮಗು ಈಗ MBA finance ಓದ್ತಾ ಇದ್ದಾಳೆ ಮೈಸೂರು ಯೂನಿವರ್ಸಿಟಿಯಲ್ಲಿ. ಯಾಕಂದರೆ ಮೈಸೂರು ಯೂನಿವರ್ಸಿಟಿ ಅಷ್ಟು ಕಷ್ಟ ಅಂತ ಇದರಲ್ಲಿ. ಇದೇ ರೀತಿ UKನಲ್ಲಿ ಡಾಕ್ಟ್ರು ಬ್ಲೈಂಡು, ಅಮೇರಿಕದ ನಾವು 25 ವರ್ಷ ಸನ್ಮಾನ ಇದು ಮಾಡಿದ್ವಿ ಫಂಕ್ಷನ್ನು. ಅಲ್ಲಿಂದ ಇಬ್ಬರು ಡಾಕ್ಟರ್ಸ್ ಕಣ್ಣಿಲ್ದೇವರು ಬಂದಿದ್ದಾರೆ, ನಾವಿಬ್ಬರು MBBS ಓದ್ತಾ ಇದ್ದೀರಿ ಅಂತ. ನೋಡಿ, ವಿದ್ಯೆಗೆ ಯಾವುದೂ ಸರಿಸಮಾನ ಇಲ್ಲ. ವಿದ್ಯೆ ಯಾವತ್ತೂ ಗೌರವ ಇರುತ್ತೆ, ಅದರಿಂದ ಜ್ಞಾನ ಬೆಳೆಯುತ್ತೆ, ಅದರಿಂದ ದೇಶ ಬೆಳೆಸ್ಬೋದು. ನಾವು ಬಂದಂಥ ಹಿಂದಿನ ಪೀಳಿಗೆಗೆ ಆ ವಿದ್ಯೆ ದಾರಿ ತೋರುತ್ತೆ. ಆದ್ದರಿಂದ ನೀವೆಲ್ಲರೂ ಕಷ್ಟ ಬಿದ್ದು ಓದಬೇಕು. ಓದಿ, ಓದ್ದಿಂದ ನಿಮ್ಗೆ ಓದದೇ ಇದ್ದ ಆಗದೇ ಇದ್ದರೆ ಹೇಳಿ, ಆ ಸಹಕಾರನೂ ನಾನು ಒದಗಿಸ್ತೀನಿ. ಏನೋ ಅದರಿಂದ ನೋಡಿ, ಇವತ್ತು I think ನಮ್ಮ ಇಡೀ ತಾಲೂಕಲ್ಲೇ ಎರಡನೇ ಶಾಲೆ ಕಂಪ್ಯೂಟರನ್ನು ಅಳವಡಿಸ್ತಾ ಇರೋದು. ಮಾವಕೆರೆಯಲ್ಲಿ ಫಸ್ಟ್ ತೆಗೆದಿದ್ದಾರೆ, ಈಗ ಪೆದ್ದೂರಲ್ಲಿ ಎರಡನೇ ನಾವು ಸ್ಕೂಲಲ್ಲಿ ಕಂಪ್ಯೂಟ್ರನ್ನು ಒದಗಿಸಿದ್ದೀವಿ. ನೀವೆಲ್ಲರೂ ಕಂಪ್ಯೂಟರ್ ಕಲಿಬೇಕು, ಯಾಕಂದರೆ ಈಗ ಜ್ಞಾನ ಎಲ್ಲದರಲ್ಲೂ ಹೆಚ್ಚಿಸ್ಕೋಬೇಕು ನಾವು. ಈಗ ಕಂಪ್ಯೂಟ್ರ್ ಏಜು, ಮೊಬೈಲ್ ತೊಗೊಂಡ್ಬಿಟ್ಟು ಅದನ್ನು ನೋಡ್ತಾ ಇರ್ತೀರಿ, ಓದೋದು ಬಿಟ್ಬಿಟ್ಟು. ಸೊ ಆದ್ದರಿಂದ ನೀವು ಮೊಬೈಲನ್ನು ಕಲ್ತ್ಕೋಬೇಕು. ಆದಷ್ಟು ಮೊಬೈಲನ್ನು ಯೂಸ್ ಮಾಡಬೇಡಿ, ಅದರಿಂದ ಏನೂ ಪ್ರಯೋಜನ ಇಲ್ಲ. ಈಗ ಅದನ್ನು ಓದೋದು ಬಿಟ್ಬಿಡ್ತೀರಿ. ಆದ್ದರಿಂದ ಕಂಪ್ಯೂಟ್ರ್ ಕೊಡಿಸಿದ್ದೀವಿ, ಅದರಲ್ಲೂ ನೀವು ಪರಿಣಿತಿ ಪಡಿಬೇಕು ಅಂತ ಹೇಳ್ತಾ, ನನಗೆ ಇಲ್ಲಿ ಕರೆಸಿ ನಾಲ್ಕು ಮಾತು ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ವರ್ಗದವ್ರಿಗೂ ನನ್ನ ನಮಸ್ಕಾರವನ್ನು ತಿಳಿಸಿ.